ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ, ಇದು Krantiyogi. ಬಂಧುಗಳೇ, ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶ ಅಲ್ಲ, ಇಡೀ ಪ್ರಪಂಚವೇ ಕಾಯ್ತಾ ಇದೆ ರೀ ಅಕ್ಟೋಬರ್ ಎರಡಕ್ಕೆ. ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಅಲ್ವಾ? ಗಾಂಧಿ ಜಯಂತಿಗೆ ಯಾಕೆ ಕಾಯ್ತಾರೆ ಅಂದುಕೊಂಡ್ರ? ಖಂಡಿತ ಇಲ್ಲ. ಗಾಂಧಿ ಜಯಂತಿಗೆ ಕಾಯೋ ಕಾಲ ಯಾವತ್ತೋ ಹೋಯ್ತು. ಈಗ ಆ ಕ್ರೇಜನ್ನ ಹುಟ್ಟಿ ಹಾಕಿರೋದು ಯಾವುದು ಅಂದ್ರೆ ಅದು ಬ್ಲಾಕ್ ಬಾಸ್ಟರ್ ಹಿಟ್ ಕೊಟ್ಟಂತಹ ನಮ್ಮ ಕನ್ನಡದ ಚಲನಚಿತ್ರ ಕಾಂತಾರದ ಚಾಪ್ಟರ್ ಒನ್ಗೆ. ನಾವೆಲ್ಲ ಕಾಂತಾರ ಭಾಗ ಟೂ ಬರುತ್ತೆ ಅಂದುಕೊಂಡಿದ್ವು, ಆದ್ರೆ ಬರ್ತಾ ಇರೋದೇ ಭಾಗ ಒಂದಂತೆ. ಬೋರಿಂಗ್ ಆದ ಸ್ಯಾಂಡಲ್ವುಡ್ಗೆ ಮತ್ತೆ ಮನೋರಂಜನೆಯ ಮಹಾಪೂರ ತುಂಬಿದ್ದು ಅದು ಕರಾವಳಿ ಭಾಗದ ಚಿತ್ರಗಳು. ಅದರಲ್ಲೂ rishab shetty ಟೀಮ್ ಮಾಡೋ ಚಿತ್ರಗಳಂತೂ ಒಂಥರ ಡಿಫರೆಂಟ್ ನಲ್ಲಿ ಬರ್ತವೆ. ಇವತ್ತು ಕನ್ನಡ ಸಿನಿಮಾಗೋಸ್ಕರ ಬೇರೆ ಬೇರೆ ದೇಶಗಳಲ್ಲೂ ಕಾಯ್ತಾ ಇರೋದು ನಮ್ಗೆಲ್ಲ ಹೆಮ್ಮೆಯ ವಿಷಯ ಕಣ್ರೆ. ಕಾಂತಾರ ಒಂದು ಚಿತ್ರ ಅನ್ನೋದಕ್ಕಿಂತ ಅದು ಸನಾತನೀಯರ ಒಂದು ಆರಾಧನೆ, ದೈವತ್ವ, ಸತ್ಯತ್ವ ಅನ್ನೋದು. ದೈವಗಳ ಮೂಲಕತೆ ಹೊತ್ತು ತಂದ ಬರ್ಮೆ, ಬ್ರಹ್ಮ ರಾಕ್ಷಸ ನರ್ತನದ ದಂತಕತೆ. ಅರವಿಂದ್ ಕಶ್ಯಪ್ ಅವರ ಕ್ಯಾಮರಾ ವರ್ಕ್ ಹಾಗೆ ಅಜನೀಶ್ ಲೋಕನಾಥ್ ರವರ ಮ್ಯೂಸಿಕ್ ಸಿನಿಮಾದ ರೋಮಾಂಚನವನ್ನ ಇನ್ನಷ್ಟು ಕೆರಳಿಸಿದೆ ಅನ್ಬೋದು. ಹಾಗೆ ಋಷಭ್ ಶೆಟ್ಟಿಯ ನಟನೆ, ಪ್ರತಿಯೊಬ್ಬರ ಕೈಲೂ ನಟನೆ ಮಾಡಿಸಿದ ನಿರ್ದೇಶನ, ಇವೆಲ್ಲವನ್ನ ನೋಡ್ತಾ ಇದ್ರೆ ಸಿನಿಮಾಗೆ ಅವರು ಕೊಟ್ಟಿರುವಂತಹ ಡೆಡಿಕೇಶನ್, ಹಾರ್ಡ್ ವರ್ಕ್ ಅನ್ನ ಇನ್ನಷ್ಟು ತೋರಿಸುತ್ತೆ. ಕಾಂತಾರ ಎರಡನೇ ಭಾಗಕ್ಕಿಂತ ಈ ಭಾಗದಲ್ಲಿ ರೋಮಾಂಚನಕಾರಿ ದೃಶ್ಯ ವೈಭವವನ್ನ ಕಟ್ಟಲಾಗಿದೆ ಎನ್ನಲಾಗುತ್ತೆ. ಇನ್ನ ಮೂವತ್ತು ದೇಶಗಳಲ್ಲಿ ಏಳು ಭಾಷೆಗಳಲ್ಲಿ ರಿಲೀಸ್ ಆಗೋ ಕಾಂತಾರ ಈಗಾಗಲೇ ನೂರಿಪ್ಪತ್ತೈದು ಕೋಟಿಗೆ ಒ ಟಿ ಟಿಯಲ್ಲಿ ಮಾರಾಟ ಆಗಿದೆ. ನಾಗಸಾಧು ಪಾತ್ರದಲ್ಲಿ rishab shetty ನಟಿಸಿದ್ದಾರೆ ಅನ್ನೋ ವದಂತಿ ಇತ್ತು. ಆದರೆ ಟ್ರೈಲರ್ ಅನ್ನ ನೋಡಿದ ಮೇಲೆ rishab shetty ಕಾಡಿನ ನಾಯಕನಾಗಿ, ಬುಡಕಟ್ಟು ಜನಾಂಗದ ನಾಯಕನಾಗಿ ನಟಿಸಿರಬಹುದು ಅನ್ನೋ ಮಾತುಗಳು ಓಡಾಡ್ತಾ ಇವೆ. ಪೂರ್ವ ಕರ್ನಾಟಕದಲ್ಲಿ ಕದಂಬ ರಾಜವಂಶದ ಯುಗದಲ್ಲಿ ಭೂತಕೋಲದ ಆಚರಣೆ ಹಾಗೂ ಸಂಸ್ಕೃತಿಯು ಬೇರೂರಿದ್ದಾಗಿದೆ. ರಿಷಬ್ ಶೆಟ್ಟಿಯ ಸಿನಿಮಾಗಳು ಹೇಗೆ ಅಂದ್ರೆ ಬರೀ ಟ್ರೈಲರ್ ಅನ್ನ ನೋಡಿ ಸಿನಿಮಾ ಹೀಗೆ ಇರುತ್ತೆ, ಕತೆ ಹೀಗೆ ಇರುತ್ತೆ ಅಂತ ಡಿಸೈಡ್ ಮಾಡಕ್ಕೋಗಲ್ಲ. ಅಲ್ಲಿ ಸಿನಿಮಾದಲ್ಲಿ ಬೇರೆನೇ ಇರುತ್ತೆ. ಇನ್ನ ಚಾಪ್ಟರ್ ಒಂದರ ನಿರ್ಮಾಣದ ಜವಾಬ್ದಾರಿಯನ್ನ ಒಬ್ಬರಲ್ಲ ಇಬ್ಬರು ನಿರ್ಮಾಪಕರು ಹೊತ್ತು ದುಡ್ಡನ್ನ ಹಾಕಿದ್ದಾರೆ. ಅವರೇ vijay kiragandur ಹಾಗೆ ಚೆಲುವೇಗೌಡ. ಸುಮಾರು ನೂರಿಪ್ಪತ್ತೈದು ಕೋಟಿಯ ಬಂಡವಾಳ ಹೂಡಿರೋ ಕಾಂತಾರ ಸಾವಿರಕ್ಕೂ ಹೆಚ್ಚು ನಟರನ್ನ ಪರಿಚಯಿಸಿದೆ. ಈ ಕತೆ ಕದಂಬರ ಬಗ್ಗೆ ಅಲ್ಲ, ಅವರ ಕಾಲದಲ್ಲಿ ಕರಾವಳಿ ಭಾಗದಲ್ಲಿ ನಡೆದ ಕತೆ. ನಾಲ್ಕು ಐದನೇ ಶತಮಾನದಲ್ಲಿ ನಡೆದಂತಹ ಸತ್ಯಕತೆ ಎನ್ನಲಾಗುತ್ತೆ. ಈಗಾಗಲೇ ಸಿನಿಮಾದ ಟ್ರೈಲರ್ ಐದೂವರೆ ಕೋಟಿಗಿಂತ ಹೆಚ್ಚಿನ ವೀಕ್ಷಣೆಯನ್ನ ಪಡೆದಿದ್ದು ಯೂಟ್ಯೂಬ್ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿ ಧೂಳೆಬ್ಬಿಸ್ತಾ ಇದೆ. ಅಕ್ಟೋಬರ್ ಎರಡಕ್ಕೆ ಏಳು ಸಾವಿರ ಸ್ಕ್ರೀನ್ಗಳಲ್ಲಿ ಮೂಡಿಬರೋ ಕಾಂತಾರ ಸಾವಿರದ ಐನೂರು ಕೋಟಿಗಿಂತ ಹೆಚ್ಚಿನ ಕಲೆಕ್ಷನ್ ಮಾಡಲಾಗುತ್ತೆ ಅಂತ ಅಂದಾಜಿಸಲಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಶೂಟಿಂಗ್ ಮಾಡಿದ್ದ ರಿಷಬ್ ಶೆಟ್ಟಿಯ ಡೆಡಿಕೇಶನ್ ಹಾಗೂ ಹಾರ್ಡ್ ವರ್ಕ್ ಅನ್ನ ನಾವು ಮೆಚ್ಚಲೇಬೇಕು. ಇನ್ನ ಈ ಸಿನಿಮಾದಲ್ಲಿ ಸಪ್ತಮಿ ಗೌಡ ನಾಯಕಿಯಾಗಿ ಕಾಣಿಸಿಕೊಂಡಿಲ್ಲ. ಆದರೆ ರುಕ್ಮಿಣಿ ವಸಂತ್ ನಾಯಕಿಯಾಗಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಎಲ್ಲರ ಗಮನ ಸೆಳೆದಿದ್ದಾರೆ. ರಾಣಿ ಕನಕಾವತಿಯ ಪಾತ್ರದಲ್ಲಿ ಮಿಂಚಿರುವ ರುಕ್ಮಿಣಿ ತನ್ನ ಅಭಿನಯದಿಂದಲೇ ಸಿನಿಮಾದ ತನ್ನ ಅಭಿನಯದಿಂದಲೇ ಸಿನಿಮಾದ ಕುತೂಹಲತೆಯನ್ನ ಹೆಚ್ಚಿಸಿದ್ದಾರೆ. ಕಾಂತಾರ ಚಿತ್ರದ ಮೂಲಕ ತುಳುನಾಡಿನ ಕಥೆಯನ್ನ ಇಡೀ ಪ್ರಪಂಚಕ್ಕೆ ಹೇಳೋದು ರಿಷಬ್ ಶೆಟ್ಟಿಯ ಕನಸು. ಮೂರು ವರ್ಷಗಳ ಪರಿಶ್ರಮ, ಇನ್ನೂರೈವತ್ತು ದಿನಗಳ ಚಿತ್ರೀಕರಣ, ಇಡೀ ತಂಡ ನಿರ್ದೇಶಕನ ಬೆನ್ನೆಲುಬಾಗಿ ಕೆಲಸ ಮಾಡಿದ್ರು. ಪ್ರತಿದಿನ ಸಾವಿರಾರು ಜನ ಒಟ್ಟಿಗೆ ಕೆಲಸ ಮಾಡಿ ಒಂದು ಕಾಡಿನಲ್ಲೇ ಬೀಡು ಬಿಟ್ಟಿದ್ರು. ಸಂಭಾವನೆಯ ವಿಷಯಕ್ಕೆ ಬರೋದಾದ್ರೆ ಕಾಂತಾರ ಮೊದಲ ಚಿತ್ರಕ್ಕೆ ರಿಷಬ್ ಶೆಟ್ಟಿಗೆ ನಾಲ್ಕು ಕೋಟಿ, ಸಪ್ತಮಿ ಗೌಡಗೆ ಒಂದು ಕೋಟಿ ನೀಡಿದ್ರು. ಹದಿನಾಲ್ಕು ಕೋಟಿ ಬಂಡವಾಳದ ಚಿತ್ರ ನಾಲ್ನೂರೈವತ್ತು ಕೋಟಿಯನ್ನ ದುಡಿದಿತ್ತು. ಆದರೆ ಈಗಿನ ಕಾಂತಾರ ಚಿತ್ರಕ್ಕೆ ರಿಷಬ್ ಶೆಟ್ಟಿಗೆ ನೂರು ಕೋಟಿ, ರುಕ್ಮಿಣಿಗೆ ಎರಡು ಕೋಟಿ ಸಂಭಾವನೆಯನ್ನ ನೀಡಲಾಗಿದೆ. ಅಕ್ಟೋಬರ್ ಎರಡಕ್ಕೆ ತೆರೆ ಮೇಲೆ ಅಪ್ಪಳಿಸೋ ಕಾಂತಾರ ಎಷ್ಟು ಕೋಟಿ ಗಳಿಸಬಹುದು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.